ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಹಳ್ಳಿಯಲ್ಲಿ ಒಬ್ಬ ಆಪದ್ ಬಾಂಧವ ಹಲೋ ಅಂದ್ರೆ ಸಾಕು, ನಿಮ್ಮ ಮುಂದೆನೇ ಸಂಚಾರಿ ಪಂಚರ್. ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದ್ರೆ, ಸಮಯಕ್ಕೆ ಸರಿಯಾಗಿ ಯಾವುದು ಸಿಗದೆ ಇರೋ ಈಗಿನ ಕಾಲದಲ್ಲಿ ಒಂದು ಕರೆ ಮಾಡಿದ್ರೆ ಸಾಕು, ನೀವಿರೋ ಸ್ಥಳಕ್ಕೆ ಬರುವಂತಹ ಆಪದ್ ಬಾಂಧವ. ಹೌದು ವೀಕ್ಷಕರೇ, belagavi ಜಿಲ್ಲೆ RAIBAG ತಾಲೂಕಿನ ಭಾವನಾ ಸವದತ್ತಿಯಲ್ಲಿ ವಾಸವಾಗಿರುವ ಸಂಚಾರಿ ಪಂಚರ್ ಎಂದೇ ಹೆಸರುವಾಸಿಯಾಗಿರುವ ಬಾಳಾಸಾಹೇಬ್ ಹೊನ್ನಕಾಂಬಳೆ ಎಂಬುವರು ತಮ್ಮ ಗ್ರಾಮದ ಸುತ್ತಮುತ್ತಲಿನ ಇಪ್ಪತ್ತು ಕಿಲೋಮೀಟರ್ ಒಳಗೆ ಯಾವುದೇ ದ್ವಿಚಕ್ರ ವಾಹನ ಪಂಚರ್ ಆದ್ರೆ ಸ್ಥಳಕ್ಕೆ ಹೋಗಿ ಪಂಚರ್ ತೆಗೆದುಕೊಟ್ಟು ಹಲವಾರು ಜನರ ಕಷ್ಟದ ಸಮಯಕ್ಕೆ ಸಾರಥಿಯಾಗಿದ್ದಾರೆ.
ಇದು ನಾಲ್ಕು ವರ್ಷ ಆಯ್ತು ತಿರುಗಾಡಿ ಮಾಡ್ತಾರೆ.
ನಾಲ್ಕು ವರ್ಷ ತಿರ್ಗಾಡಿ ಮಾಡ್ತಾರೆ. ಎಲ್ಲಿ ತನಕ ಹೋಗ್ತೀರಿ ನೀವು? ಅಂದ್ರೆ ಎಷ್ಟು ಕಿಲೋಮೀಟ್ರ್ ತನಕ ಹೋಗ್ತೀರಿ?
ಚಿಕ್ಕೋಡಿ ತನಕ ಹೋಗ್ತೀವಿ, ಇಪ್ಪತ್ತು ಕಿಲೋಮೀಟರ್.
ಇಪ್ಪತ್ತು ಕಿಲೋಮೀಟ್ರ್ ತನಕ.
ಹಾಂ
ಹಾಂ ಹಾಂ ಎಲ್ಲೇ ಪಂಚರ್ ಆದ್ರೂ ಡೈರೆಕ್ಟ್ ಹೋಗಿ ನೀವು ಇದು ಮಾಡಿ ತೆಗೆದು ಕೊಡ್ತೀರಿ.
ಹಾಂ.
ಎಷ್ಟು ತೊಗೋತೀರಿ ಒಂದು ಪಂಚರ್ ತೆಗ್ಯಾಕ ರೀ?
ಕಿಲೋಮೀಟ್ರ್ ಮ್ಯಾಗ ಚಾರ್ಜ್ ಸರ, ಹತ್ತು ರೂಪಾಯಿ ಕಿಲೋಮೀಟ್ರ್.
ಕಿಲೋಮೀಟ್ರ್ ಹತ್ತು ರೂಪಾಯಿ ಕಿಲೋಮೀಟರ್. ಹ್ಞೂ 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 ನಿಮ್ದು ಏನು ಸ್ವಂತ ಅಂಗಡಿ ಏನಿಲ್ಲ ರೀ? ಹಾಂ, ಈಗ ಸ್ವಂತ ಅಂಗಡಿ ಇಲ್ಲ.
ಸ್ವಂತ ಅಂಗಡಿ.
ಹ್ಞೂ ಹ್ಞೂ ಯಾ ಹಿಂಗೆ ಕಸ್ಟಮರ್ ಫೋನ್ ಮಾಡ್ರಂದ್ರೆ ಹೋಗೋದಾ, ಅಲ್ಲಿ ತೆಗೆ ತೆಗೆದು ಕೊಟ್ಟು ಬರೋದು. ಟೈಮಿಂಗ್ ಏನೈತ್ರಿ? ಅಂದ್ರೆ ಎಷ್ಟರಿಂದ ಎಷ್ಟು ತನಕ ಇದು ಮಾಡ್ತೀರಿ?
ಟೈಮಿಂಗ್ ರಾತ್ರಿ ಒಂಬತ್ತು ಒಂಬತ್ತು ಅಚಾನಕ್ ನಮ್ಮ ಊರಾಗ ಯಾರು ರಾತ್ರಿ ಬಂದ್ರಂದ್ರೆ ಬೇರೆ ಊರಾಗ ರಾತ್ರಿ ಬಾರ ಏಕ ದೋನ.
ಹಾಂ. ಹ್ಞೂ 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 ಹಿಂಗೆ ತಿರುಗಾಡಿ ಹೋಗಿ ತೆಗಿಬೇಕಂತ ನಿಮ್ಮ ತಲ್ಯಾಗ ಹೆಂಗೆ ಯಾವ ಇದ್ರಲ್ಲಿ ಬಂತು ರೀ ಅದು?
ಒಬ್ಬ ದೋಸ್ತ ರೀ, ಉಲ್ಲಾಸ್ ಮಿರ್ಜೆ.
ದೋಸ್ತ ಏನ್ರಿ? ವಿಲಾಸ್ ಮಿರ್ಜಾದದ.
ಹಾಂ,
ಹಾಂ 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 ಅಂದ್ರೆ ನಿಮ್ಮ ದೋಸ್ತರು ಹೇಳಿದ್ರೆ ನೀವು.
ಉಲ್ಲಾಸ್ ಮಿರ್ಜೆ, ಪ್ರಕಾಶ್ ಖೋತ್.
ಹ್ಞೂ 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 ಅವ್ರು ನಿಮ್ಗೇನು ತಲ್ಯಾಗ ಐಡಿಯಾ ಕೊಟ್ರು. ಹ್ಞೂ ಹಾಂ.
ಮೊದ್ಲಿಂದ ಮಾಡ್ತೇನೆ ನಾ. ಈಗ ಇಪ್ಪತ್ತ ಇಪ್ಪತ್ತೆರಡು ವರ್ಷ ಆಯ್ತು ಮಾಡ್ಕೊಂಡು.
ಹ್ಞೂ ಹ್ಞೂ.
ಆದ್ರೆ ಇದು ತಿರ್ಗಾಡಿ ಚಾಲು ಮಾಡಿ.
ಸುಮಾರು ನಾಲ್ಕು ವರ್ಷಗಳಿಂದ ಈ ರೀತಿಯಾಗಿ ಜನಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಸ್ನೇಹಿತರು ನೀಡಿದ್ದ ಸಲಹೆ ಮೇರೆಗೆ ಈ ವೃತ್ತಿಯನ್ನು ಮಾಡುತ್ತಾ ಬಂದಿರುವ ಇವರು ಮುಂಜಾನೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ಸಮಯದಲ್ಲಿ ಭಾವನಾ ಸವದತ್ತಿಯ ಆಸುಪಾಸು ಸುಮಾರು ಇಪ್ಪತ್ತು ಕಿಲೋಮೀಟರ್ ವರೆಗೆ ಹೋಗಿ ಸರ್ವಿಸ್ ಕೊಡುತ್ತಾರೆ ಮತ್ತು ಒಂದು ಕಿಲೋಮೀಟರ್ಗೆ ಕೇವಲ ಹತ್ತು ರೂಪಾಯಿಯಂತೆ ಸರ್ವಿಸ್ ಚಾರ್ಜ್ ತೆಗೆದುಕೊಂಡು ಸೇವೆ ಸಲ್ಲಿಸುತ್ತಿದ್ದಾರೆ. ವರದಿ ಅಲೋಕ್ ಚೌಗಲ. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA Chikkodi.